ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಕಾವ್ಯ. ನಾನಿವತ್ತು ನಿಮಗೆ ಮನೆಯಲ್ಲೇ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನಂತೂ ಎಲ್ಲ ಸಾಂಬಾರಿಗೂ ಇದನ್ನೇ ಯೂಸ್ ಮಾಡೋದು, ತುಂಬಾ ರುಚಿಯಾಗಿರುತ್ತೆ. ನಾನ್ ವೆಜ್ ಒಂದು ಬಿಟ್ಟು ಎಲ್ಲ ಸಾಂಬಾರಿಗೂ ಯೂಸ್ ಮಾಡ್ತಿದ್ದೀನಿ ನಾನು. ಅದಕ್ಕೆ ಇವತ್ತು ನಿಮಗೆ ಒಂದು ಕಾಲು ಕೆ ಜಿ ಆಗೋಷ್ಟು ಧನಿಯಾನ ತಗೊಂಡಿದ್ದೀನಿ. ಮತ್ತು ಎಲ್ಲ ಬೇಳೆಗಳನ್ನು ಒಂದೇ ಪ್ರಮಾಣದಲ್ಲಿ ತಗೊಂಡಿದ್ದೀನಿ ನಾನು. ಎಲ್ಲ ಬೇಳೆಗಳು ಈ ಕಪ್ಪಿನ ಅಳತೆಯಲ್ಲಿ ತಗೊಂಡಿದ್ದೀನಿ ನಾನು. ತಗೊಂಡು ಹಾಕ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ ಒಂದೇ ಅಳತೆಯಲ್ಲಿ. ಅದಕ್ಕೆ ಈಗ ಬನ್ನಿ ಅಂತ ನೋಡೋಣ. ಒಂದು ಕಾಲು ಕೆ ಜಿ ಧನಿಯಾ, ಒಂದು ಕಪ್ ಆಗೋಷ್ಟು ಅಕ್ಕಿ ತಗೊಂಡಿದ್ದೀನಿ, ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ ಅಲಸಂದಿ ಕಾಳು, ಒಂದು ಕಪ್ ಹೆಸರು ಬೇಳೆ ಹೆಸ್ರು ಕಾಳು, ಒಂದು ಕಪ್ ಉದ್ದಿನಬೇಳೆ, ಒಂದು ಕಪ್ ತೊಗರಿಬೇಳೆ, ಮೂರು ಸ್ಪೂನ್ ಆಗೋಷ್ಟು ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಕಡಲೆಕಾಳು ಒಂದು ಕಪ್ಪು, ಹುರುಳಿಕಾಳು ಒಂದು ಕಪ್ಪು, ಮಸೂರ್ ದಾಲು ಒಂದು ಕಪ್ಪು. ಈ ಸ್ಪೂನ್ ಇದೆಯಲ್ವ, ಈ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಮೆಂತೆ ತೊಗೊಂಡಿದ್ದೀನಿ ನಾನು. ಹಾಂ, ಮತ್ತು ಜೋಳ ಎರಡು ಕಪ್ ಆಗೋಷ್ಟು ಜೋಳಾಗಿದೆ. ಸ್ವಲ್ಪ ಮೆಣಸು, ಅರಿಶಿನ ಕೊಂಬು ಹಾಕಬೇಕು. ಒಂದೇ ಇರೋದ್ರಿಂದ ಒಂದೇ ತೊಗೊಂಡಿದ್ದೀನಿ ನಾನು. ಆಮೇಲೆ ಸ್ವಲ್ಪ ಅರಿಶಿನ ಬಿಸಿ ಮಾಡಾಕ್ತೀನಿ. ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಸಾಸಿವೆ. ಸಾಸಿವೆ ನಾನು ಮೆಂತೆ ತೊಗೊಂಡಿದ್ದೀನಲ್ವ, ಅದೇ ಪ್ರಮಾಣದಲ್ಲೇ ಸಾಸಿವೆನೂ ಕೂಡ ತಗೊಳ್ತೀನಿ ನಾನು, ಆಯಿತಾ? ಈಗ ಇವನ್ನ ಮಾಡೋದು ಹೇಗೆ ಅಂತ, ಇವನ್ನ ಇವಾಗ ಚೆನ್ನಾಗಿ ಹುರ್ಕೊಳ್ಬೇಕು, ಆಯಿತಾ? ಸ್ವಲ್ಪ ಎಲ್ಲ ಕೆಂಪು ಬಣ್ಣ ಬರೋಕ್ಕೆ ಹುರ್ಕೊಳ್ಬೇಕು. ಇವು ಹುರಿದ್ರೇ ಚೆನ್ನಾಗಿ ಟೇಸ್ಟು. ಪ್ರತಿಯೊಂದನ್ನು ಹುರಿರಿ. ಅರ್ಶಿಣದ ಕೊಂಬನ್ನು ಸ್ವಲ್ಪ ಜಜ್ಜಿ ಬಿಸಿ ಮಾಡಿ, ಆಯಿತಾ? ನೋಡಿ, ಇವಾಗ ಹುರ್ಕೊಳ್ಳೋಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ಹುರಿತಾ ಇದ್ದೀನಿ. ಧನಿಯಾ ಹುರಿಯೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ತುಂಬ ಹೊತ್ತಾಗತ್ತೆ ಸಾಂಬಾರು ಹುರಿಯೋದು. ಹಾಗಾಗಿ ಎರಡು ಕಡೆ ಇಟ್ಕೊಂಡಿದ್ದೀನಿ ನಾನು. ಎರಡು ಕಡೆ ಆದರೆ ಬೇಗ ಆಗಿಬಿಡತ್ತೆ. ಧನಿಯಾ ಹುರಿಯೋಷ್ಟು ಟೈಮಲ್ಲೇ ಎಲ್ಲ ಸಾಂಬಾರು ಪುಡಿನೂ ಇನ್ನೊಂದು ಸೈಡ್ ಹುರಿಬೋದು, ತುಂಬಾ ಚೆನ್ನಾಗಿರತ್ತೆ. ಕೆಂಪು ಬಣ್ಣ ಬರೋವರೆಗೂ ಮಾತ್ರ ಹುರ್ಕೊಳ್ಳಿ, ಮತ್ತೆ ಸೀದ್ಸಕ್ಕೆ ಹೋಗಬೇಡಿ. ಕೆಂಪು ಬಣ್ಣ ಬಂದರೆ ಸಾಕು, ಆಯಿತಾ? ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ನಾವೆಷ್ಟು ಹುರಿದು ಹೇಗೆ ಇದನ್ನ ಮಾಡ್ತೀವೋ ಆ ಥರ ಬರುತ್ತೆ. ಅದು ಹುರಿದ ಮೇಲೆ ಅದ್ರ ಪರಿಮಳನೇ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗೆಲ್ಲ ಹುರ್ಕೊಳ್ಳೋಣ ನಾವು. ನೋಡಿ, ಆಲ್ರೆಡಿ ನಾನೆಲ್ಲ ಹುರ್ಕೊಂಡಿದ್ದೀನಿ. ಕರಿಬೇವು ಆಗಲೇ ಆ್ಯಡ್ ಮಾಡಿರಲಿಲ್ಲ, ಈಗ ನೋಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಬಿಸಿ ಆದಮೇಲೆ ಕರಿಬೇವು ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಆಲ್ರೆಡಿ ಎಲ್ಲ ಕಾಳು ಹೇಗೆ ಕೆಂಪಾಗಿದೆ ಅಂತ ಹುರಿದಿದ್ದೀನಿ ನೋಡಿ ಇಷ್ಟು ಎಲ್ಲದು. ನೋಡಿ, ನಾನು ಹೇಳಿದ್ನಲ್ವ, ಅರಿಶಿಣನ ಬಿಸಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಅದ್ರ ಮೇಲೆ.
ಮೆಣಸು ಮೆಣಸು ಕೂಡ ಹುರ್ಕೊಂಡಿದ್ದೀನಿ ಈ ಥರ. ಈಗ ಆಲ್ರೆಡಿ ಎಲ್ಲ ಕಾಳು ಬಿಸಿ ಇದೆ, ಆದರೆ ತುಂಬ ಬಿಸಿ ಇದೆ ಇದು. ಇವಾಗ ಹಾಕಿರೋದ್ರಿಂದ, ಹುರಿದಿರೋದ್ರಿಂದ ಸ್ವಲ್ಪ ಬಿಸಿ ಇರೋದ್ರಿಂದ ಎರಡು ಪಾತ್ರೆದಾಗಿದೆ ನೋಡಿ, ಇಷ್ಟು ಕಾಳುಗಳಾಗಿದೆ. ಇಷ್ಟು ಕಾಳಾದರೆ ಸಾಂಬಾರು ಪುಡಿ ಎಷ್ಟಾಗತ್ತೆ ಅಂತ ನೋಡಿ. ಆಮೇಲೆ ನಿಮಗೆ ಹೇಗೆ ಬೇಕು ಹಾಗೆ ಸ್ವಲ್ಪ ಮಾಡ್ಕೊಳ್ಳಿ. ಒಂದು ಕೆ ಜಿಯಲ್ಲಾದರೆ ಸ್ವಲ್ಪ ಪ್ರಮಾಣ ಕಡಿಮೆನೇ ಮಾಡ್ಕೊಳ್ಳಿ, ಆಯಿತಾ. ಇವಾಗ ಇದನ್ನು ನಾನೊಂದು ಪ್ಲಾಸ್ಟಿಕ್ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಕರಿಬೇವು, ಮೆಣಸು ಎಲ್ಲ ಸ್ವಲ್ಪ ಮಿಕ್ಸ್ ಆಗಬೇಕಲ್ವ, ಅರಿಶಿನ ಎಲ್ಲ. ಹಾಗಾಗಿ ಈಗ ಒಂದು ಸ್ವಲ್ಪ ತಣ್ಣಗಾಗೋಕ್ಕೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಆಲ್ರೆಡಿ ತಣ್ಣಗಾಗಿತ್ತಲ್ವ, ಹಾಗಾಗಿ ಎಲ್ಲ ಒಂದು ಪ್ಲಾಸ್ಟಿಕ್ ಇದ್ರಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಸ್ವಲ್ಪ ಆರಲಿ ಅಂತ. ಆದರೂ ಈಗ ಸ್ವಲ್ಪ ಬೆಚ್ಚ ಬೆಚ್ಚಗಿದೆ, ಆದರೆ ತುಂಬ ಬಿಸಿ ಇಲ್ಲ, ಇದೇನು ಸುಟ್ಟೋಗೋಷ್ಟು ಇದಿಲ್ಲ. ಹಾಗಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಗಮ್ಮಂತ ಸ್ಮೆಲ್ ಎಷ್ಟು ಚೆನ್ನಾಗಿ ಬರತ್ತಿರತ್ತೆ ಅಂದರೆ ಮಸಾಲೆ ಹುರಿದಿದ್ದು ಅಷ್ಟು ಚೆನ್ನಾಗಿರತ್ತೆ. ಇದನ್ನ ಇವಾಗ ಮಿಷಿನಿಗೆ ಹಾಕ್ಸ್ಕೊಂಡು ಬರಬೇಕು. ನೀವು ಮಿಷಿನಿಗೆ ಹಾಕ್ಸ್ಕೊಂಬರೋದು ಸ್ವಲ್ಪ ಲೇಟ್ ಆಯಿತು ಅಂದರೆ ಯಾವ ಕಾರಣಕ್ಕೂ ಇದಕ್ಕೆ ಮುಚ್ಚಿಡಬೇಡಿ, ಮೆತ್ತಗಾಗ್ಬಿಡತ್ತೆ. ಓಪನೇ ಇಟ್ಟಿರ್ಬೇಕಾಯ್ತಾ. ನೋಡಿ, ಆಲ್ರೆಡಿ ನಾನು ಮಿಷಿನಿಗೆ ಹಾಕ್ಸ್ಕೊಂಡು ಬರೋಕ್ಕೆ ಬಾಕ್ಸಲ್ಲಿ ಹಾಕಿಟ್ಟಿಬಿಟ್ಟಿದ್ದೀನಿ. ಮುಚ್ಚಿಡೋದಿಲ್ಲ, ಮಿಷಿನಿಗೆ ಹಾಕ್ಸ್ಕೊಂಡು ಬರಬೇಕಾದ್ರೆ ಮಾತ್ರ ಮುಚ್ಕೊಂಡು ತೊಗೊಂಡೋಗ್ತೀನಿ. ಯಾಕಂದರೆ ಅದು ಬಿಸಿ ಇರೋದ್ರಿಂದ ಕಾವಿ ಮೆತ್ತಗಾಗ್ಬಿಡತ್ತೆ, ಆಯಿತಾ. ನೋಡಿ, ಆಲ್ರೆಡಿ ಬನ್ನಿ ಇವಾಗ ಮಿಷಿನಿಗೆ ಹಾಕ್ಸ್ಕೊಂಡು ಬರೋಕ್ಕೆ ಹೋಗ್ಬೇಕು ನಾನು. ನೋಡಿ, ಆಲ್ರೆಡಿ ಮಿಷಿನಿಗೆ ಹಾಕ್ಸ್ಕೊಂಡು ಬಂದಿದ್ದೀನಿ. ಇದು ಸ್ವಲ್ಪ ವೈಟ್ ವೈಟ್ ಜೋಳ ಎಲ್ಲಿ ಇರ್ತಿರತ್ತೋ ಅಲ್ಲಲ್ಲಿ ಸ್ವಲ್ಪ ಇದಿತ್ತು ಅವ್ರು ಹಾಕ್ಕೊಟ್ಟಿದ್ದು, ಅದಕ್ಕೋಸ್ಕರ ನಾನು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಅದ್ರ ಪರಿಮಳ ಹೇಗಿದೆ ಅಂದರೆ ತುಂಬಾ ಚೆನ್ನಾಗಿದೆ, ಗಮ್ಮಂತಿದೆ ಮನೆಯೆಲ್ಲ. ಎಷ್ಟು ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ ಅಂದರೆ ತುಂಬಾ ನೈಸಾಗಿ ಹಾಕ್ಕೊಟ್ಟಿದ್ದಾರೆ ಮಾತ್ರ, ನುಣ್ಣಗೆ ಸಖತ್ತು ಹಾಕ್ಕೊಟ್ಟಿದ್ದಾರೆ. ನೋಡಿ ಎಷ್ಟು ನೈಸಾಗಿದೆ, ಒಂದು ಚೂರು ತರಿ ತರಿನೇ ಇಲ್ಲ, ಜರಡಿ ಹಿಡ್ಕೊಳ್ಳುವ ಅವಶ್ಯಕತೆಯೇ ಇಲ್ಲ, ಅಷ್ಟು ನುಣ್ಣಗೆ ಹಾಕ್ಕೊಟ್ಟಿದ್ದಾರೆ. ಹಾಗಾಗಿ ನಾನೇನು ಜರಡಿ ಹಿಡ್ಕೊಳ್ಳಲ್ಲ ಇದನ್ನು. ಹಾಗೆ ಮುಚ್ಚಿಟ್ಬಿಟ್ಟು ಸ್ವಲ್ಪ ಸ್ವಲ್ಪನ ತೊಗೊಂಡ್ಬಿಟ್ಟು ಅಡುಗೆಗೆ ಇಷ್ಟು ದೊಡ್ಡ ಬಾಕ್ಸಲ್ಲಿ ಇಟ್ಟಿರ್ತೀನಿ, ಉಪಯೋಗಕ್ಕೂ ಸ್ವಲ್ಪ ತೊಗೊಂಡ್ಬಿಡ್ತೀನಿ ನಾನು. ನನ್ನ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಕೂಡ ಆಗಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ಬರುತ್ತೆ. ಧನ್ಯವಾದಗಳು.